ಶಿವನ ಹೆಸರು ಹೈಜಾಕ್ ಆಗಿದೆ.
ಶಿವನ ಹೆಸರನ್ನು ಹೈಜಾಕ್ ಮಾಡಿರೋದು ನಿಜ. ಈಗ ನಾವೇನು ಮಾಡ್ತೀವಿ ಅಂದರೆ, ಯಾವುದೋ ಒಂದು ಬ್ರ್ಯಾಂಡೆಡ್ ಕಂಪನಿ ತುಂಬ ಚೆನ್ನಾಗಿ ಹೆಸರು ಮಾಡಿದೆ ಅಂತಂದರೆ ಅದನ್ನು ನಕಲಿ ಮಾಡೋಕ್ಕೆ ನೋಡ್ತೀವಿ, ಹೈಜಾಕ್ ಮಾಡೋಕ್ಕೆ ನೋಡ್ತೀವಿ. ಯಾವುದೋ ಒಂದು ಪ್ರಾಡಕ್ಟು ಒಂದು ಕಂಪನಿದು ತುಂಬ ಚೆನ್ನಾಗಿ ಮಾರ್ಕೆಟಲ್ಲಿ ಓಡ್ತಾ ಐತೆ, ಅದಕ್ಕೆ ಭಾಳ ಮಾರ್ಕೆಟ್ ಇದೆ ಅಂತಂದರೆ ಬೇರೆಯವರು ಆ ಬ್ರ್ಯಾಂಡನ್ನು, ಆ ಲೇಬಲನ್ನು ನಕಲಿ ಮಾಡಿ ಅವರನ್ನು ಅದನ್ನು ದುರುಪಯೋಗ ಪಡಿಸ್ಕೊಂಡು ಅವರ ವಸ್ತುಗಳನ್ನು ಮಾರಾಟ ಮಾಡಲಿಕ್ಕೆ ಪ್ರಯತ್ನ ಪಡ್ತಾರೆ. ಇಲ್ಲಿ ಅಂದರೆ ನಮ್ಮ ಭಾರತ ದೇಶದಲ್ಲೂ ಕೂಡ ಅದೇ ಹೈಜಾಕ್ ಆಗಿದೆ, ಅದೇ ನಕಲಿ ಆಗಿದೆ. ಇಲ್ಲಿ ನಾವು ಶಿವನ ಹೆಸರು ಹೈಜಾಕ್ ಆಗಿದೆ ಅಂತ ಹೇಳಿಬಿಟ್ಟು ಯಾರು ಕಂಪ್ಲೇಂಟ್ ಕೊಡಬೇಕು? ಆ ನಿರಾಕಾರ ಶಿವನೇ ಕೊಡಬೇಕು. ನನ್ನ ಹೆಸರನ್ನ ಇವರು ಹೈಜಾಕ್ ಮಾಡಿಕೊಂಡು ಯಾವುದೋ ತೋರಿಸ್ಕೊಂಡು ನನ್ನ ಹೆಸರು ಹೇಳ್ತಾ ಇದ್ದಾರೆ, ನನ್ನ ಹೆಸರಲ್ಲಿ ಇವರು ವಸೂಲಿ ಮಾಡ್ತಾಯಿದ್ದಾರೆ, ನನ್ನ ಹೆಸರಲ್ಲಿ ಇವರು ದುಡ್ಡು ಮಾಡ್ತಾಯಿದ್ದಾರೆ, ಜನಗಳಿಗೆ ಯಾಮಾರಿಸ್ತಾ ಇದ್ದಾರೆ, ಅದು ನಾನಲ್ಲ, ಆದರೆ ನನ್ನ ಹೆಸರನ್ನ ಅಲ್ಲಿ ಬಳಸ್ಕೊತಾ ಇದ್ದಾರೆ ಅಂತ ಹೇಳಿ ಆ ನಿರಾಕಾರ ಶಿವ ಅವನು ಕಂಪ್ಲೇಂಟ್ ಮಾಡಬೇಕು. ಆದರೆ ಆ ನಿರಾಕಾರ ಶಿವ ಅವನ ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಯಾಕೆ ಅಂದರೆ ನಾವು ಆತನ್ನು ಹೊಗಳಿದ್ರೆ ಅವನ ಹೆಸರೇನು ಹೆಚ್ಚಾಗಲ್ಲ, ಅಥವಾ ಅವನನ್ನು ನಾವು ತೆಗಳಿದ್ರೆ, ಆ ನಿರಾಕಾರ ಶಿವನನ್ನು ತೆಗಳಿದ್ರೆ ಅವನ ಹೆಸರೇನು ಕಡಿಮೆ ಆಗೋದಿಲ್ಲ. ಈ ಮಾನವನು ಅಲ್ಪ ಮಾನವ, ಇವನ ಸಾಮರ್ಥ್ಯ ಏನೇನೂ ಇಲ್ಲ. ಅದರಿಂದ ಆ ನಿರಾಕಾರ ಶಿವ ಸುಮ್ಮನೆ ಇದ್ದಾನೆ. ತಿಳ್ಕೊಂಡವ್ರು ತಿಳ್ಕೊಳ್ಳಿ, ಬಿಟ್ಟೋರು ಬಿಡಲಿ, ಅವನ ತಲೆನೇ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಅವನಿಗೊಂದು ಜವಾಬ್ದಾರಿ ಇದೆ. ಈ ಭೂಮಿ ಮೇಲೆ ತಂದವ್ರಿಗೆಲ್ಲರಿಗೂ ಅನ್ನ ಆಹಾರಾದಿ ಪಾನೀಯಗಳನ್ನು ಕೊಟ್ಟು, ಯಾಕೆಂದರೆ ನಾವೆಲ್ಲ ಅವನ ಮಕ್ಕಳಲ್ವಾ, ಆ ಮಕ್ಕಳನ್ನು ಕಾಪಾಡೋದು, ಅವರಿಗೆ ಬೇಕಾಗಿರ್ತಕ್ಕಂಥ ಸೌಲಭ್ಯಗಳನ್ನು ಕೊಡೋದು, ಇಷ್ಟೇ ಅವನ ಕೆಲಸ. ಈಗ ತಂದೆಗೆ 4 ಮಕ್ಕಳಿರ್ತಾರೆ, ಅದರಲ್ಲಿ ಒಬ್ಬ ತಂದೆ ಮಾತು ಕೇಳ್ತಾನೆ, ತಂದೆಯ ಸ್ಥಾನಮಾನ ಏನು ಅಂತ ತಿಳ್ಕೊಳ್ತಾನೆ. ಅವನಿಗೆ ಪೂಜ್ಯ ಭಾವದಿಂದ ತಂದೆ ತಾಯಿನ ಸಾಕ್ತಾನೆ. ಆದರೆ ಆ ತಂದೆ ಸರಿ ಇಲ್ಲದ ಮಕ್ಕಳಿಗೂ ಪಾಲು ಕೊಡ್ತಾನೆ, ಸರಿ ಇಲ್ಲದ ಮಕ್ಕಳಿಗೂ ಸಾಕ್ತಾನೆ, ಅವನೂ ಕೂಡ ನನ್ನ ಮಕ್ಕಳು ಅಂತ ಒಪ್ಕೊಳ್ತಾನೆ. ಹಾಗೆ ಆ ಶಿವನನ್ನು ಒಪ್ಕೊಳ್ಳಿ, ಒಪ್ಕೊಳ್ಳದಲ್ಲೇ ಇರಲಿ, ಅಥವಾ ಆ ಶಿವನ ಹೆಸರನ್ನು ದುರ್ಬಳಕೆ ಮಾಡಿಕೊಂಡು ಬೇರೆ ಇನ್ಯಾರಿಗೋ ಆ ಹೆಸರನ್ನು ಇಟ್ಟು ಅವರು ವ್ಯವಹಾರ ಮಾಡ್ಕೊಳ್ಳಿ, ಅವನು ಶಿವ ತಲೆ ಕೆಡಿಸ್ಕೊಳ್ಳಲ್ಲ, ಅವನು ಕಂಪ್ಲೇಂಟು ಕೊಡಲ್ಲ. ನಾವು ಒಂದು ಸ್ವಲ್ಪ ಇದು ಏನು ಹೈಜಾಕು, ಶಿವನ ಹೆಸರನ್ನು ಹೈಜಾಕ್ ಮಾಡಲಾಗಿದೆ, ಇದು ಹೆಂಗೆ, ಏನು ಸಾಧ್ಯತೆ, ಇದು ಸಾಧ್ಯತೆ ಇದೆಯಾ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ನೋಡೋದಾದರೆ, ನಾವು ಇಬ್ಬರನ್ನ ನಾವು ಶಿವ ಅನ್ನೋ ಹೆಸರಿನಲ್ಲಿ ಕರಿತೀವಿ. ಎರಡು ಹೆಸರು ಇಬ್ಬರನ್ನ ಶಿವ ಅಂತ ಕರಿತೀವಿ. ಒಬ್ಬ ನಿರಾಕಾರ ಆ ಚೈತನ್ಯ, ಆ ನಿರಾಕಾರ ಜ್ಯೋತಿ ಸ್ವರೂಪವಾಗಿರ್ತಕ್ಕಂಥ ಈ ಬ್ರಹ್ಮಾಂಡ ನಾಯಕನನ್ನು ನಮ್ಮ ಭಾರತ ದೇಶದಲ್ಲಿ ಶಿವ ಅಂತ ಕರಿತೀವಿ. ಅದೇ ಶಿವ ಅನ್ನೋ ಶಬ್ದವನ್ನು ಪಾರ್ವತಿ ಪತಿಯಾಗಿರ್ತಕ್ಕಂಥ ಶಂಕರನಿಗೂ ಕರಿತೀವಿ. ನಿಜವಾಗ್ಲೂ ಪಾರ್ವತಿ ಪತಿಯ ನಿಜವಾದ ಹೆಸರು ಏನು ಅಂತಂದರೆ ಶಂಕರ. ಆ ಶಂಕರನಿಗೆ ನಾವು ಸುಮಾರು ಹೆಸರುಗಳು ಒಬ್ಬನಿಗೆ ಕೊಟ್ಬಿಡ್ತೀವಿ. ಶಂಕರ ಅಂತ ಕರಿತೀವಿ, ಶಿವ ಅಂತ ಕರಿತೀವಿ, ಪಾರ್ವತಿಪತಿ ಅಂತ ಕರಿತೀವಿ, ಅರ್ಧನಾರೇಶ್ವರ ಅಂತ ಕರಿತೀವಿ, ಮುಕ್ಕಣ್ಣ ಅಂತ ಕರಿತೀವಿ, ಗೌರಿ ಗಂಡ ಅಂತಲೂ ಕರಿತೀವಿ ಅಲ್ವಾ? ಹೀಗೆ ಆತನಿಗೆ ಅನೇಕ ಹೆಸರುಗಳನ್ನ ಇಟ್ಟು ನಾವು ಕರಿತೀವಿ. ಆದರೆ ಅಷ್ಟು ಹೆಸರುಗಳು ಒಬ್ಬನೇ ಆಗಲಿಕ್ಕೆ ಸಾಧ್ಯ ಇಲ್ಲ. ಅವನ ಹಿಂದಿನ ಸಂತತಿ ಇದ್ದಾರಲ್ಲ, ಅವನ ಹಿಂದಿನ ಸಂತತಿ ಹೆಸರುಗಳನ್ನೆಲ್ಲ ಈ ಶಂಕರನಿಗೆ ಇಟ್ಬಿಟ್ಟು ನಾವು ತಪ್ಪು ಮಾಡಿಬಿಟ್ಟಿದ್ದೀವಿ. ಯಾಕೆಂದರೆ ನಮಗೆ ಗೊತ್ತಿಲ್ಲ, ಇತಿಹಾಸ ಗೊತ್ತಿಲ್ಲ. ಯಾರೋ ಪುರಾಣಕಾರರು ಏನು ಬರೆದಿಡ್ತಾರೋ ಅದನ್ನು ಒಪ್ಕೋತೀವಿ. ಪುರಾಣಕಾರ ಕತೆ ರೂಪದಲ್ಲಿ ಅವರು ಹೌದನ್ನು ಅಲ್ಲ ಮಾಡ್ತಾರೆ, ಅಲ್ಲನ್ನು ಹೌದು ಹೌದು ಮಾಡ್ತಾರೆ, ನಾವು ಒಪ್ಕೋತೀವಿ. ಯಾಕಂದ್ರೆ ನಮಗೆ ಸಾಕ್ಷ್ಯಾಧಾರಗಳಿಲ್ಲ. ಇದು ತುಂಬ ಪುರಾತನವಾದಂಥದ್ದು. ಪುರಾತನ ಅಂತಂದರೆ ಸನಾತನ ಅಂತ, ಇವೆಲ್ಲ ತುಂಬ ಹಿಂದ್ಲವು. ಇಲ್ಲಿ ಪಾರ್ವತಿ ಪತಿ ಲಿಂಗದ ಸ್ವರೂಪ ಅಲ್ಲ. ನಾವು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೋಬೇಕಾಗತ್ತೆ. ಲಿಂಗಕ್ಕೂ ಪಾರ್ವತಿ ಪತಿಗೂ ಏನೇನೋ ಸಂಬಂಧ ಇಲ್ಲ. ಈಗ ನಾವು ಶಿವನ ಗುಡಿಗೆ ಹೋಗ್ತೀವಿ, ನಾವು ಅಲ್ಲಿ ಲಿಂಗಗಳನ್ನು ನಾವು ನೋಡ್ತೀವಿ. ಲಿಂಗ ನೋಡಿದ ತಕ್ಷಣ ನಾವೇನು ತಿಳ್ಕೊತೀವಿ? ಓ ಪಾರ್ವತಿಪತಿ ಶಂಕರ, ಪಾರ್ವತಿಪತಿ ಈಶ್ವರ, ಗೌರೀಶ್ವರ, ಗಂಗಾಧರ ಅಂತ ನಾವು ಕರಿತೀವಿ. ಆ ಲಿಂಗಕ್ಕೂ ಈ ಶಂಕರನಿಗೂ ಏನೇನೋ ಸಂಬಂಧ ಇಲ್ಲ. ಪಾರ್ವತಿ ಪತಿಗೂ ಆ ಲಿಂಗಕ್ಕೂ ಏನೇನೂ ಸಂಬಂಧ ಇಲ್ಲ. ಆ ಪಾರ್ವತಿ ಪತಿ ಆ ಶಂಕರನೂ ಕೂಡ ಒಬ್ಬ ಲಿಂಗಭಕ್ತ ಅನ್ನೋದನ್ನು ನಾವು ಮರಿಬಾರ್ದು, ಒಬ್ಬ ಶಿವಭಕ್ತ ಅನ್ನೋದನ್ನು ನಾವು ಮರಿಬಾರ್ದು. ನೀವು ಎಲ್ಲೇ ಆ ಶಂಕರನ ಫೋಟೋ ಇರ್ತಕ್ಕಂಥ ಜಾಗದಲ್ಲಿ ಅಥವಾ ಪಾರ್ವತಿ ಆ ಶಂಕರ ಇರುವಂತಹ ಜಾಗದಲ್ಲಿ ಒಂದು ಲಿಂಗ ಇರ್ತದೆ ನೋಡ್ರಿ ನೀವು. ಆ ಚಿತ್ರಕಾರರು ಒಂದು ಲಿಂಗವನ್ನು ಬರೆದಿರ್ತಾರೆ. ಇನ್ನು ಗಣಪತಿ ಇದ್ರಂತೂ ಅಲ್ಲಿ ಲಿಂಗ ಇದ್ದೇ ಇರ್ತದೆ. ಇಲ್ಲಿ ಆ ಪಾರ್ವತಿ ಪತಿ ಒಬ್ಬ ಲಿಂಗ ಪೂಜಕ, ಒಬ್ಬ ಶಿವಭಕ್ತ. ಅವನೂ ಕೂಡ ಹಿಮಾಲಯ ತಪ್ಪಲಿನಲ್ಲಿ ತಪಸ್ಸನ್ನು ಮಾಡಿದಂಥವನು, ಒಬ್ಬ ಯೋಗಿ, ಒಬ್ಬ ಮಹರ್ಷಿ. ಅವನು ದೀರ್ಘಕಾಲದ ತಪಸ್ಸನ್ನು ಮಾಡಿ ಲಿಂಗವನ್ನು ದರ್ಶನ ಮಾಡ್ತಾ ಇದ್ದ. ಆ ಲಿಂಗವನ್ನು ದರ್ಶನ ಮಾಡೋದ್ರ ಮುಖಾಂತರ ತನ್ನ ಮೂರನೇ ಕಣ್ಣು ಅಂದರೆ ಪೀನಿಯಲ್ ಗ್ಲ್ಯಾಂಡು, ಮೂರನೇ ಕಣ್ಣು ಪೀನಿಯಲ್ ಗ್ಲ್ಯಾಂಡನ್ನು ಆಕ್ಟಿವೇಟ್ ಮಾಡಿಕೊಂಡವನು, ಅಂದರೆ ಜ್ಞಾನೋದಯ ಮಾಡಿಕೊಂಡವನು. ಆ ಪೀನಿಯಲ್ ಗ್ಲ್ಯಾಂಡ್ ಅನ್ನೋದು ಇದೆಯಲ್ಲ, ಆ ಪೀನಿಯಲ್ ಗ್ಲ್ಯಾಂಡು ಅದು ಹರಿವು, ಅಂದರೆ ಅದು ಹರಿವು ಜಾಗೃತ ಆದರೆ ಅವರಿಗೆ ಜ್ಞಾನೋದಯ ಆಯಿತು, ಎನ್ಲೈಟ್ಮೆಂಟ್ ಆಯಿತು ಅಂತ ಹೇಳ್ತಾರೆ. ಅದಕ್ಕೆ ನಾವು ಆತನಿಗೆ ಮುಕ್ಕಣ್ಣ ಅಂತ ಕರಿತೀವಿ. ಮುಕ್ಕಣ್ಣ ಅಂತ. ಯಾರ್ಯಾರು ಈ ಜಗತ್ತಲ್ಲಿ ದಾರ್ಶನಿಕರು ಬರ್ತಾರೆ ಅಥವಾ ದೇವದೂತರು ಬರ್ತಾರೆ, ದೇವರ ಸಂದೇಶವಾಹಕರು ಬರ್ತಾರೆ, ಅವ್ರಿಗೆಲ್ಲರಿಗೂ ಜ್ಞಾನೋದಯ ಆಗಿರ್ತದೆ. ಜ್ಞಾನೋದಯ ಅಂದರೆ ಏನು ಅಂತಂದರೆ ಅವರ ಥರ್ಡ್ I open ಆಗಿರ್ತದೆ, ಮೂರನೇ ಕಣ್ಣು ಜಾಗೃತ ಆಗಿರ್ತದೆ. ಜ್ಞಾನೋದಯ, ಎನ್ಲೈಟ್ಮೆಂಟ್ ಅಂತ ಕರೀತಾರೆ ಅದಕ್ಕೆ. ಅಂಥವ್ರು ಮಾತ್ರನೇ ಆತ್ಮ ಮತ್ತು ಪರಮಾತ್ಮನ ಸಂಬಂಧವನ್ನು ಅಚ್ಚುಕಟ್ಟಾಗಿ ಬಿಡಿಸಿ ಎಳೆ ಎಳೆಯಾಗಿ ಎಲ್ಲರಿಗೂ ಅರ್ಥ ಆಗೋ ಥರ ಹೇಳೋದಕ್ಕೆ ಸಾಧ್ಯ. ಎಲ್ಲರೂ ಹೇಳೋಕ್ಕೆ ಸಾಧ್ಯ ಇಲ್ಲ. ಆಧ್ಯಾತ್ಮಿಕ ಹೇಳೋದಕ್ಕೆ ಎಲ್ರಿಗೂ ಸಾಧ್ಯ ಇಲ್ಲ.
ಆಧ್ಯಾತ್ಮಿಕ ಅಂದರೆ ಅದು ಅಗೋಚರ, ಅದು ಅಲೌಕಿಕ, ನಮ್ಮ ಇಂದ್ರಿಯಗಳಿಗೆ ನಿಲುಕದಂತಹ ಇಂದ್ರಿಯಾತೀತವಾದಂಥ ಜ್ಞಾನ. ಅದಕ್ಕೆ ಎಲ್ಲೂ ಕೂಡ ರೆಫರೆನ್ಸ್ ಇರುವುದಿಲ್ಲ ಇಲ್ಲಿ. ಅದು ಅವರಿಗೆ ಅವರೇ ರೆಫರೆನ್ಸು. ಅಂತಹ ಜ್ಞಾನವನ್ನು ಕೊಡುವಂತಹ ಆ ಮೂರನೇ ಕಣ್ಣನ್ನು ಜಾಗೃತ ಮಾಡಿಕೊಂಡಂತಹ ಈ ಪಾರ್ವತಿ ಪತಿ ಶಂಕರ, ಅವನಿಗೂ ಈ ಲಿಂಗಕ್ಕೂ ಸಂಬಂಧ ಇಲ್ಲ. ನಾವು ಇದರ ಸತ್ಯವನ್ನು ತಿಳಿದಲೆ ನಾವೇನು ಮಾಡ್ತಾ ಇದ್ದೀವಿ ಅಂತಂದರೆ, ಆ ಲಿಂಗಕ್ಕೆ ಶಂಕರನ ಮುಖವಾಡ ಹಾಕಿಬಿಡ್ತೀವಿ. ಶಂಕರನ ಮುಖವಾಡ ಹಾಕಿಬಿಟ್ಟು ನಾವು ಇದು ಪಾರ್ವತಿ ಪತಿ ಅಂತ ಹೇಳ್ಬಿಟ್ಟು ಜನಗಳಿಗೆ ತೋರಿಸ್ತೀವಿ. ಇದು ತಪ್ಪು. ಇದು ಎಷ್ಟು ತಪ್ಪು ಅಂತಂದರೆ, ಇದು ಒಂದು ಆ ನಿರಾಕಾರ ಶಿವನಿಗೆ ಮಾಡುವಂತಹ ಒಂದು ಅಪಚಾರ. ಜೊತೆಗೆ ನಾವು ಸರಿಯಾಗಿ ಆ ವ್ಯಕ್ತಿ ಶಿವ ಯಾರು, ಆ ನಿರಾಕಾರ ಶಿವ ಸೃಷ್ಟಿಕರ್ತ ಶಿವ ಯಾರು ಅನ್ನುವಂತಹ ವಿಚಾರವನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ನಾವು ಅಜ್ಞಾನದಿಂದ ನಡೆಯುವಂತಹ ಒಂದು ಅಜ್ಞಾನದ ಭಕ್ತಿ ಅದು. ಆದ್ದರಿಂದ ನಾವು ತಿಳ್ಕೋಬೇಕಿಲ್ಲಿ, ಶಿವನೇ ಬೇರೆ, ಪಾರ್ವತಿಪತಿ ಶಂಕರನೇ ಬೇರೆ. ಆ ಶಂಕರನಿಗೆ ನಾವು ನಾನು ಆಗಲೇ ಹೇಳ್ದಂಗೆ ಸುಮಾರು ಹೆಸರುಗಳಿಂದ ಆತನ್ನು ಕರೀತಾರೆ. ಆತ ಒಬ್ಬ ಲಿಂಗಾಚಾರಿ. ಲಿಂಗಾಚಾರಿ ಅಂದ್ರೇನು? ಲಿಂಗವನ್ನು ಉಪಾಸನೆ ಮಾಡೋವನಿಗೆ ಲಿಂಗಾಚಾರಿಗಳು ಅಂತ ಕರೀತಾರೆ. ಆತ ಒಬ್ಬ ಶಿವಾಚಾರಿ. ಶಿವನೇ ನನ್ನ ಆರಾಧ್ಯ ದೈವ. ಶಿವ ಅಂದರೆ ನಿರಾಕಾರ ಶಿವ, ಅವನೇ ನನ್ನ ಆರಾಧ್ಯ ದೈವ ಅಂತ ಯಾರು ಆ ಶಿವನನ್ನೇ ತಪಸ್ಸು ಮೂಲಕ ನೋಡುವಂತಹ ಪ್ರಯತ್ನ ಮಾಡ್ತಾರೆ. ಮೂರನೇ ಕಣ್ಣಿನ ಮುಖಾಂತರ ಆ ದಿವ್ಯ ಚಕ್ಷುವಿಂದ, ಅಂತರ್ಚಕ್ಷುವಿಂದ ನೋಡುವಂತಹ ಪ್ರಯತ್ನ ಪಡ್ತಾರೆ. ಅವರಿಗೆ ನಾವು ಕರೆಯೋದು ಶಿವಾಚಾರಿಗಳು ಅಂತ. ಹೀಗಾಗಿ ಪಾರ್ವತೀಪತಿ ಈ ಶಂಕರನು ಒಬ್ಬ ಲಿಂಗಾಚಾರಿ ಮತ್ತು ಈತ ಒಬ್ಬ ಶೈವ ಶಿವಾಚಾರಿ. ಇಲ್ಲೂ ಶೈವರು ಸಿಂಧೂ ನದಿ ನಾಗರಿಕತೆ ನಡೆದಂಥ ಸಂದರ್ಭದಲ್ಲಿ ಹರಪ್ಪ ಮೊಹೆಂಜೊದಾರೋ ಸಿಟಿಗಳಾಯಿತು ನಮ್ಮಲ್ಲಿ. ಆ ಸಿಂಧೂ ನದಿ ನಾಗರಿಕತೆ ಆದಂಥದ್ದಲ್ಲಿ ಈ ಹರಪ್ಪ ಮೊಹೆಂಜೊದಾರೋ ಸಿಟಿಗಳಲ್ಲಿ ಯಾವುದೇ ದೇವರುಗಳಿಲ್ಲ. ಅಲ್ಲಿ ಧ್ಯಾನ ಮಾಡ್ತಾ ಇರ್ತಕ್ಕಂಥ ಒಬ್ಬ ಯೋಗಿಗಳ, ಶಿವಯೋಗಿಗಳ ಚಿತ್ರಗಳು, ಗೊಂಬೆಗಳು ಸಿಗುತ್ತೆ ಹೊರತು, ಅಂದರೆ ಮಾನ್ಯುಮೆಂಟ್ಸು ಸಿಗುತ್ತೆ ಹೊರತು ಬೇರೆ ದೇವರುಗಳು ಯಾವನೂ ಕೂಡ, ದೇವತೆಗಳು ಯಾವೂ ಇಲ್ಲ.
ಈ ಸಿಂಧೂ ನದಿ, ಆ ನದಿಯಿಂದ ನಮಗೆ ಸಿಂಧು ಹೋಗಿ ಹಿಂದೂ ಆಗಿರಬಹುದು. ನಮ್ಮ ದೇಶಕ್ಕೆ ಹಿಂದೂ ದೇಶ ಅಂತ ಹೇಳಿ ಹೆಸರು ಬರಲಿಕ್ಕೆ ಮೋಸ್ಟ್ಲಿ ಈ ಸಿಂಧೂ ನದಿನೇ ಕಾರಣ ಇರಬಹುದು. ಯಾಕೆಂದರೆ ಈ ದೇಶದ ಮೂಲಿಗರಾಗಿರ್ತಕ್ಕಂಥ ಈ ದ್ರಾವಿಡರು ಅಲ್ಲಿ ಒಳ್ಳೊಳ್ಳೆ ಸಿಟಿಗಳನ್ನ ಕಟ್ಕೊಂಡು ಆ ಸಿಂಧೂ ನದಿ ಹತ್ತಿರ ಒಂದು ನಾಗರಿಕತೆ, ಸಿವಿಲೈಸೇಷನ್ ನಡೀತು. ಆ ಸಿವಿಲೈಸೇಷನ್ನು ವರ್ಲ್ಡ್ ರೆಕಾರ್ಡ್ ಆಯಿತು. ಹೀಗಾಗಿ ಆ ಸಿಂಧು ಆ ಪ್ರದೇಶ ಹಿಂದೂವಾಗಿ ಇವತ್ತು ಹಿಂದೂ ದೇಶ ಆಗಿದೆ. ಅಲ್ಲೇ ಹಿಮಾಲಯ ತಪ್ಪಲಿದೆ, ಕೈಲಾಸ ಪರ್ವತ ಅಂತ ಇದೆ, ಗೌರಿಶಂಕರ ಶಿಖರ ಅಂತ ಇದೆ. ಹೀಗೆ ಅಲ್ಲಿ ಆ ಒಂದು ಆ ಟೆರಿಟರಿನಲ್ಲಿ ಈ ಶೈವರು, ಈ ದ್ರಾವಿಡರು ಮೂಲಿಗರಾಗಿ ಅಲ್ಲಿ ಬಾಳಿ ಬದುಕಿದಂತಹ ಗುರುತರವಾದಂತಹ ಆ ವಿಸ್ತಾರವಾಗಿರ್ತಕ್ಕಂಥ ಹಿಮಾಲಯ ತಪ್ಪಲದು. ಆ ಹಿಮಾಲಯ ತಪ್ಪಲಿನಲ್ಲಿ ಈ ದ್ರಾವಿಡರು ಏನನ್ನು ಪೂಜೆ ಮಾಡ್ತಾಯಿದ್ರು ಅಂತಂದರೆ ಲಿಂಗಗಳನ್ನು ಪೂಜೆ ಮಾಡ್ತಾಯಿದ್ರು. ಲಿಂಗಗಳನ್ನು ಪೂಜೆ ಮಾಡ್ತಾಯಿದ್ರು. ಬಹುತೇಕ ಋಷಿಮುನಿಗಳು ಆ ಹಿಮಾಲಯದಲ್ಲೇ ಇದ್ದರು ಬಹಳ ಪೂರ್ವಕಾಲದಿಂದ. ಅವರೆಲ್ಲರೂ ಕೂಡ ಲಿಂಗಗಳನ್ನೇ ಪೂಜೆ ಮಾಡ್ತಾಯಿದ್ರು. ನಮ್ಮ ಆದಿಶಂಕರರು ಸಹ ಕ್ರಿಸ್ತಪೂರ್ವ 6ನೇ ಶತಮಾನ ಅದು, ಅವರೂ ಸಹ ಹಿಮಾಲಯಕ್ಕೆ ಹೋಗಿದ್ದರು. ಆ ಆದಿಶಂಕರಾಚಾರ್ಯರು ಸಹ ಹಿಮಾಲಯದಲ್ಲಿ ಲಿಂಗಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸುಮಾರು ಕಡೆ ದೊಡ್ಡ ದೊಡ್ಡ ಲಿಂಗಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದರಿಂದ ನಮಗೆ ಗೊತ್ತಾಗುತ್ತೆ, ಲಿಂಗ ಆ ನಿರಾಕಾರ ಶಿವನ ಸಾಕಾರ ಕುರುಹುಗಳು. ಆದರೆ ಪಾರ್ವತಿ ಪತಿಯ ಕುರುಹಲ್ಲ, ಪಾರ್ವತಿ ಪತಿಯ ಪ್ರತಿಬಿಂಬ ಅಲ್ಲ. ಪಾರ್ವತಿ ಪತಿಗೂ ಲಿಂಗಕ್ಕೂ ಏನೇನು ಸಂಬಂಧನೇ ಇಲ್ಲ. ಏನಾದರೂ ಈ ಪಾರ್ವತಿ ಪತಿ ಅವನೇ ಶಿವ ಆಗಿದ್ದರೆ, ಅವನೇ ದೇವರಾಗಿದ್ದರೆ, ಅವನೇ ಸೃಷ್ಟಿಕರ್ತನಾಗಿದ್ದರೆ, ವಿಷ್ಣು ರೂಪದಲ್ಲಿ ಬಂದಂತಹ ಈ 10 ಅವತಾರಗಳು ಬಂದಂತಹ ಕೃಷ್ಣ ಪಾರ್ವತಿ ಪತಿಯನ್ನು ಪೂಜೆ ಮಾಡಲಿಕ್ಕಾಗುತ್ತಾ? ಕೃಷ್ಣನು ಒಬ್ಬ ಜಗದ್ಗುರು. ಈ ಜಗತ್ತಿಗೆ ಭಗವದ್ಗೀತೆಯನ್ನು ಕೊಟ್ಟಿರ್ತಕ್ಕಂಥ ಮಹಾತ್ಮ. ಅಂಥ ಮಹಾತ್ಮ ಹೋಗ್ಬಿಟ್ಟು ಪಾರ್ವತಿ ಪತಿನ ಪೂಜೆ ಮಾಡ್ದ ಅಂದರೆ ನಾವು ನಂಬಲಿಕ್ಕಾಗುತ್ತಾ? ಇದು ಒಂದು ಸಾಮಾನ್ಯ ವಿಚಾರ, ಇದೇನು ತರ್ಕ ಅಲ್ಲ ಅಥವಾ ಒಪ್ಕೊಳ್ಳೇಬೇಕಂತಲ್ಲ. ಸುಮ್ಮನೆ ಚರ್ಚೆ ಅಂತ ತಿಳ್ಕೊಳ್ಳೋಣ ನಾವು, ಸುಮ್ಮನೆ ಒಂದು ವಿಚಾರ ವಿನಿಮಯ ಮಾಡೋಣ ಅಂತ ತಿಳ್ಕೊಳ್ಳೋಣ. ಕೃಷ್ಣ, ನೀವು 10 ಅವತಾರದಲ್ಲಿ ತಗೋತೀರಾ ತಗೊಳ್ಳಿ, ಇಲ್ಲ ಬ್ರಹ್ಮ ವಿಷ್ಣು ಮಹೇಶ್ವರ ಅಂತ ತ್ರಿಮೂರ್ತಿಗಳಿದ್ದಾರೆ ಅಂತ ನೀವು ತಗೋತೀರಾ ಹಂಗೂ ತಗೊಳ್ಳಿ. ಈಗ ತ್ರಿಮೂರ್ತಿಗಳು ಅಂತಂದಾಗ ಅವರು ನಮ್ಮ ಶರಣರ ಪ್ರಕಾರವಾಗಿ ತ್ರಿಮೂರ್ತಿಗಳು ಇಲ್ಲವೇ ಇಲ್ಲ. ಆ ನಿರಾಕಾರ ಶಿವನೊಬ್ಬನೇ ಏಕೈಕ ಪರಮಾತ್ಮ ಶಿವ, ಅವನಿಗೆ ಬಿಟ್ಟರೆ ಅವನಿಗೆ ಯಾವ ಸಹಾಯಕ ದೇವರುಗಳಿಲ್ಲ ಅಂತ ಹೇಳ್ಬಿಟ್ಟು ಇವತ್ತು ವೇದಗಳು ಹೇಳ್ತವೆ, ಎಲ್ಲ ಹೇಳ್ತವೆ. ಆದ್ರೂ ಕೂಡ ನಾವು ಈ ಪುರಾಣದಲ್ಲಿ ಬರ್ತಕ್ಕಂಥ ಕತೆಗಳನ್ನು ಒಪ್ಪೋಣ ಅಂತ ಇಟ್ಕೊಳ್ಳೋಣ, ಒಪ್ಪೋಣ, ಸದ್ಯಕ್ಕೆ ಒಪ್ಕೊಳ್ಳೋಣ. ಕೃಷ್ಣ ಹೋಗ್ಬಿಟ್ಟು ಪಾರ್ವತಿ ಪತಿನ ಪೂಜೆ ಮಾಡ್ದ ಅಂತಂದರೆ ಜಗತ್ತು ಒಪ್ಪುತ್ತಾ? ರಾಮ ಹೋಗ್ಬಿಟ್ಟು ಲಿಂಗದ ರೂಪದಲ್ಲಿ ಪಾರ್ವತಿ ಪತಿಯನ್ನು ಪೂಜೆ ಮಾಡ್ದ ಅಂದರೆ ಜಗತ್ತು ಒಪ್ಪುತ್ತಾ? ಹೋಲಿ ನಾವು ನೀವು ಒಪ್ತೀವ? ಬೇಡ. ಈಗ ಈಶ್ವರನೇ ಲಿಂಗ ಪೂಜೆ ಮಾಡ್ತಾ ಇದ್ದ ಅಂದರೆ ಶಂಕರನೇ ಲಿಂಗ ಪೂಜೆ ಮಾಡ್ತಾ ಇದ್ದೆ ಅಂತಂದರೆ ಅವನೇ ಲಿಂಗ ಆಗಿದ್ದರೆ, ಅವನೇ ಶಿವ ಆಗಿದ್ದರೆ, ಅವನೇ ನಿಜವಾದ ಸೃಷ್ಟಿಕರ್ತ ಆಗಿದ್ದರೆ ಅವನು ಅವನಿಗೆ ಯಾಕೆ ಪೂಜೆ ಮಾಡ್ಕೋತಾನೆ? ಅವನು ಯಾರಿಗೆ ಧ್ಯಾನ ಮಾಡ್ತಾನೆ? ಯಾರಿಗೆ ಧ್ಯಾನಾಸಕ್ತನಾಗಿ ವರ್ಷಗಟ್ಟಲೆ ಕುತ್ಕೋತಿದ್ದ? ಇದು ಸ್ವಲ್ಪ ಸಾಮಾನ್ಯ ಜ್ಞಾನದಿಂದ ನಾವು ಯೋಚನೆ ಮಾಡೋಣ. ಆದ್ದರಿಂದ ಇಲ್ಲಿ ಪಾರ್ವತಿಪತಿ ಶಂಕರ ಒಬ್ಬ ಮಹರ್ಷಿನೇ ಹೊರತು ದೇವರಲ್ಲ, ದೇವರಲ್ಲ. ಹಾಗಿದ್ದರೆ ಈ ರಾಮ, ಈ ಕೃಷ್ಣ, ಈ ಈಶ್ವರ ಮತ್ತು ಪಾಂಡವರು, ಇನ್ನೂ ಅನೇಕ ಯೋಗಿಗಳು, ತಪಸ್ವಿಗಳು, ಅವರೆಲ್ಲ ಲಿಂಗವನ್ನು ಏನಂತ ಪೂಜೆ ಮಾಡಿದ್ರು? ಏನು ಪಾರ್ವತಿಪತಿ ಶಂಕರ ಅಂತ ಮಾಡಿದ್ರ? ಖಂಡಿತ ಸಾಧ್ಯ ಇಲ್ಲ. ಅದು ನಿರಾಕಾರ ಶಿವ.
ಆ ಲಿಂಗ ಬ್ರಹ್ಮಾಂಡ ಸ್ವರೂಪ. ಬ್ರಹ್ಮಾಂಡ ಲಿಂಗದ ಆಕಾರದಲ್ಲಿದೆ. ಬ್ರಹ್ಮಾಂಡದಲ್ಲಿ ಶಿವನು ಬೆಳಕಿನ ರೂಪದಲ್ಲಿದ್ದಾನೆ. ಆದ್ದರಿಂದ ಇವೆರಡನ್ನೂ ಬೆರೆಸ್ಬಿಟ್ಟು ಏನು ಮಾಡಿದ್ರು ಅಂತಂದರೆ, ಲಿಂಗ ಪ್ಲಸ್ ಜ್ಯೋತಿ ಅಂದರೆ ಬೆಳಕು, ಲಿಂಗ ಪ್ಲಸ್ ಜ್ಯೋತಿ ಜ್ಯೋತಿರ್ಲಿಂಗಗಳು. ಜ್ಯೋತಿರ್ಲಿಂಗಗಳನ್ನು ಸ್ಥಾಪನೆ ಮಾಡಿದವರೇ ಕೃಷ್ಣನೂ ಕೂಡ ಜ್ಯೋತಿರ್ಲಿಂಗವನ್ನು ಸ್ಥಾಪನೆ ಮಾಡಿದ್ದಾರೆ. ರಾಮ ರಾಮೇಶ್ವರದಲ್ಲಿ, ಈಶ್ವರ ಅಂದರೆ ಪಾರ್ವತಿಪತಿ ಶಂಕರ ಹಿಮಾಲಯ ತಪ್ಪಲಿನಲ್ಲಿರ್ತಕ್ಕಂಥ ಲಿಂಗಗಳೆಲ್ಲ ಆತನೇ ಮಾಡಿರೋದು, ಆತನೇ ಪ್ರತಿಷ್ಠಾಪನೆ ಮಾಡಿರುವಂಥದ್ದು. ಆದ್ದರಿಂದ ನಾವು ಸ್ವಲ್ಪ ತಿಳುವಳಿಕೆಯಿಂದ ನಾವು ಈ ಆಧ್ಯಾತ್ಮಿಕವನ್ನು ಪರಿಶೀಲನೆ ಮಾಡಿದ್ದೇ ಆದರೆ ನಮಗೆ ಗೊತ್ತಾಗುತ್ತೆ, ನಿರಾಕಾರ ಶಿವನೇ ಬೇರೆ, ಇದು ಸಾಕಾರದ ಮನುಷ್ಯ ರೂಪದಲ್ಲಿರ್ತಕ್ಕಂಥ ಈ ಶಂಕರನೇ ಬೇರೆ, ಆ ನಿರಾಕಾರ ಶಿವನೇ ಬೇರೆ, ಈ ಸಾಕಾರ ರೂಪದ ಮನುಷ್ಯ ರೂಪದ ಈ ಶಂಕರನೇ ಬೇರೆ ಅಂತಕ್ಕಂಥದ್ದನ್ನು ನಾವು ಸ್ಪಷ್ಟೀಕರಣ ನಮಗೆ ಗೊತ್ತಾಗುತ್ತೆ. ಶಂಕರ ಶಿವನ ಪ್ರತಿರೂಪ ಅಲ್ಲವೇ ಅಲ್ಲ ಅನ್ನೋದನ್ನು ಮೊದಲು ನಾವು ತಲೆಗೆ ತೊಗೊಂಡ್ಬಿಡ್ಬೇಕು. ಶಂಕರ ಅಂದರೆ ಪಾರ್ವತಿಪತಿ, ಗೌರಿ ಶಂಕರ ಅಂದ್ಕೊಳ್ಳಿ, ಏನಾರ ಅಂದ್ಕೊಳ್ಳಿ ನೀವು, ಆತ ದೇವರಲ್ಲ, ಅವನು ಒಬ್ಬ ದೈವ ಪೂಜಕ, ಶಿವಯೋಗಿ, ಲಿಂಗಾಚಾರಿ, ಶಿವಾಚಾರಿ, ಶಿವಭಕ್ತ ಅನ್ನೋದನ್ನು ನಾವು ಮೊದಲು ತಿಳ್ಕೋಬೇಕು. ಇದಕ್ಕೆಲ್ಲದಕ್ಕೂ ಒಂದು ತಪ್ಪು ಮಾಡಿದ್ದೇನು ಅಂದರೆ, ಜನಗಳನ್ನ ಕನ್ಫ್ಯೂಷನ್ ಮಾಡಿದ್ದೇನು ಅಂತಂತಂದರೆ, ಈ ಲಿಂಗಗಳಿಗೆ ಮುಖವಾಡಗಳಾಕ್ಬಿಡ್ತಾರೆ. ಯಾವ ಮುಖವಾಡ? ಅದು ಪಾರ್ವತಿಪತಿಯ ಮುಖವಾಡ ಹಾಕ್ಬಿಡ್ತಾರೆ, ಗೌರಿ ಶಂಕರನ ಮುಖವಾಡ ಹಾಕ್ಬಿಡ್ತಾರೆ. ಹೀಗಾಗಿ ಜನಗಳಿಗೆ ಇದು ಕನ್ಫ್ಯೂಷನ್ ಎಲ್ಲರಿಗೂ. ಇದೊಂದು ರೀತಿ ಹೈಜಾಕ್ ಮಾಡೋದು ಅಂತ ಹೇಳ್ತಾರಲ್ಲ, ಹಂಗೆ ಹೈಜಾಕ್ ಮಾಡುವಂಥದ್ದು. ನಮಗೆ ಗೊತ್ತಿಲ್ಲ, ಎಷ್ಟೋ ತಲೆಮಾರುಗಳಾಗೋಗಿದ್ದಾವೆ, ಎಷ್ಟೋ ಯುಗಗಳು ಕಳೆದೋಗಿದ್ದಾವೆ, ಇವೆಲ್ಲ ನಡೆದು ಎಷ್ಟೋ ಯುಗಮಾನಗಳು ಕಳೆದೋಗಿದ್ದಾವೆ, ಎಷ್ಟೋ ತಲೆಮಾರು ಸತ್ತೋಗಿದ್ದಾರೆ. ಅವಾಗ ಏನಪ್ಪ ಕುರುಹಾಗಿ ಉಳ್ಕೊಂಡಿರ್ತಕ್ಕಂಥದ್ದು ಏನು ಅಂತಂದರೆ ಲಿಂಗ ಅಷ್ಟೆ. ನಮಗೆ ಕುರುಹಾಗಿ ಉಳ್ಕೊಂಡಿರ್ತಕ್ಕಂಥದ್ದು ಏನು ಅಂದರೆ ಲಿಂಗ. ಈಗ ನಾವು ಲಿಂಗದ ಬೇರನ್ನು ಹಿಡ್ಕೊಂಡು, ಲಿಂಗದ ಸ್ವರೂಪವನ್ನು ಹಿಡ್ಕೊಂಡು, ಲಿಂಗದ ಮೂಲವನ್ನು ಹಿಡ್ಕೊಂಡು ನಾವು ಹೊರಟಾಗ ಗೊತ್ತಾಗುತ್ತೆ ಇವೆಲ್ಲವೂ ಕೂಡ ತಾಳೆಗರಿಗಳು ಬಿಚ್ಕೊಂಡಂಗೆ ಬಿಚ್ಕೊತವೆ. ಆದ್ದರಿಂದ ಲಿಂಗಕ್ಕೆ ಮುಖವಾಡ ಹಾಕೋದನ್ನು ಯಾರೂ ಒಪ್ಪಲ್ಲ. ತತ್ವಜ್ಞಾನಿಗಳು ಯಾರು ನಿರಾಕಾರ ಶಿವನನ್ನು ಅರ್ಥ ಮಾಡ್ಕೊಂಡಿದ್ದಾರೆ ಅಥವಾ ನಿರಾಕಾರ ತತ್ವವನ್ನು, ದೇವರು ನಿರಾಕಾರವಾಗಿದ್ದಾನೆ ಅಂತ ಹೇಳಿಬಿಟ್ಟು ಈ ಜಗತ್ತಿನ ಸುಮಾರು 70% ಜನ, 70% ಈ ಜಗತ್ತು, ಬರೀ ಭಾರತ ಹೇಳ್ತಾ ಇಲ್ಲ ನಾನು, ಬರೀ ಭಾರತ ಹೇಳ್ತಾ ಇಲ್ಲ, ಸುಮಾರು 70% ಜನ ದೇವರು ನಿರಾಕಾರವಾಗಿದ್ದಾನೆ ಅಂತ ಹೇಳ್ತಾರಲ್ಲ, ಅವರು ಯಾರೂ ಕೂಡ ಈ ಲಿಂಗಕ್ಕೆ ಮುಖವಾಡ ಹಾಕೋದನ್ನು ಒಪ್ಪೋದಿಲ್ಲ. ಇವತ್ತು ಲಿಂಗಕ್ಕೆ ಬೇರೆಯವರು ಕೂಡ ಮಾನ್ಯತೆ ಕೊಡ್ತಾರೆ, ಬೇರೆ ದೇಶದಲ್ಲೂ ಮಾನ್ಯತೆ ಕೊಡ್ತಾರೆ. ಯಾಕೆ ಕೊಡ್ತಾರೆ ಅಂತಂದರೆ, ಇದು ನಿರಾಕಾರ ಸೃಷ್ಟಿಕರ್ತನ ಕುರುಹು ಅನ್ನೋದಕ್ಕೆ ಮಾತ್ರ ಮರ್ಯಾದೆ ಕೊಡ್ತಾರೆ. ಆದರೆ ಇದು ಪಾರ್ವತಿಪತಿ ಅಂತ ವ್ಯಕ್ತಿರೂಪ ಮುಖವಾಡ ಕೊಡ್ರಿ ನೀವು, ಅವರು ಒಪ್ಪಲ್ಲ. ಯಾಕಂದರೆ ಅವ್ರು ವ್ಯಕ್ತಿ ಪೂಜಕರಲ್ಲ, ಹುಟ್ಟಿ ಸತ್ತೋರ್ನ ಯಾರು ಅವರು ಹೊರಗಡೆ ಅವರು ಪೂಜೆ ಮಾಡಲ್ಲ, ಹೊರದೇಶದವರು. ಹಾಗಾಗಿ ನಾವು ಮೊದಲು ಈ ಕನ್ಫ್ಯೂಷನ್ನ ತೆಗಿಬೇಕು ತಲೆಯಿಂದ, ಈ ಹೈಜಾಕ್ ಆಗಿರೋದನ್ನು ಸರಿಪಡಿಸ್ಬೇಕು. ನಮಗೆ ಒಂದು ತಪ್ಪು ಕಲ್ಪನೆ ಬಂದ್ಬಿಟ್ಟಿದೆ ಮೊದಲಿಂದ. ಈ ವ್ಯಕ್ತಿಗಳನ್ನು, ಹುಟ್ಟಿ ಸತ್ತಂತಹ ವ್ಯಕ್ತಿಗಳನ್ನು ದೇವರು ದೇವತೆಗಳನ್ನು ಮಾಡಿ ಪೂಜೆ ಮಾಡಿ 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 ರೂಢಿ ಆಗ್ಬಿಟ್ಟೈತೆ. ಗುಡಿಗಳು ಕಟ್ಟಿ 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 ರೂಢಿ ಆಗ್ಬಿಟ್ಟೈತೆ. ಅವಕ್ಕೆ ಹರಕೆಗಳು ಹೊತ್ಕೊಂಡು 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 ರೂಢಿ ಆಗ್ಬಿಟ್ಟೈತೆ. ಹರಕೆಗಳು ಹೊತ್ಕೊಳ್ಳುವಾಗಲೂ ನಾವು ಹೇಳ್ತೀವಿ, ನಿಮಗೆ ಕೈ ಮಾಡಿಸ್ಕೊಡ್ತೀನಿ ಆ ದೇವ್ರಿಗೆ, ಎಡಗೈ ಮಾಡಿಸ್ಕೊಡ್ತೀನಿ, ಬಲಗೈ ಮಾಡಿಸ್ಕೊಡ್ತೀನಿ, ಕಿರೀಟ ಮಾಡಿಸ್ಕೊಡ್ತೀನಿ, ಮುಖವಾಡ ಮಾಡಿಸ್ಕೊಡ್ತೀನಿ, ಹೊಟ್ಟೆ ಭಾಗ ಮಾಡಿಸ್ಕೊಡ್ತೀನಿ, ಪಾದಗಳನ್ನ ಮಾಡಿಸ್ಕೊಡ್ತೀನಿ. ಈ ರೀತಿ ನಾವು ಈ ಮುಖವಾಡದ ಜೈಮಾನ್ದವ್ರು ನಾವು ಈ ಹುಟ್ಟಿ ಸತ್ತಂತಹ ದೇವತೆಗಳಿಗೆ ಗುಡಿ ಕಟ್ಟಿ ಪೂಜೆಗಳು ಮಾಡಿ ನಾವು ಒಪ್ಕೊಂಬಿಟ್ಟಿದ್ದೀವಿ. ಈ ಮುಖವಾಡದ ದೇವ್ರುಗಳ್ನ ನಾವು ಒಪ್ಕೊಂಡಿರೋದ್ರಿಂದ ಸಿಕ್ಕಿದ್ದಕ್ಕೆಲ್ಲ ಮುಖವಾಡ ಹಾಕದೆ, ಅದು ಹಿನ್ನೆಲೆ ಗೊತ್ತಿಲ್ಲ, ಈ ಮುಂದೆನೂ ಗೊತ್ತಿಲ್ಲ, ಹಾಕೋದು ಹಾಕದೆ. ಆದ್ದರಿಂದ ಹುಟ್ಟಿ ಸತ್ತಂಥವ್ರಿಗೆ ನಾವು ಪೂಜೆ ಮಾಡಿರ್ತಕ್ಕಂಥ ಕೈಗಳಾಗಿರೋದ್ರಿಂದ, ಆ ಮೆದುಳು ನಮ್ದು ಅದೇ ಆಗಿರೋದ್ರಿಂದ ನಾವು ಹಂಗೆ ಮಾಡ್ತೀವಿ, ಆ ಥರ ಮಾಡಬಾರ್ದು. ನಾವು ಇಲ್ಲಿ ಆ ನಿರಾಕಾರ ಶಿವನ ಹೆಸರನ್ನು ಹೈಜಾಕ್ ಮಾಡಿದ್ದೀವಿ. ನಾವು ಹೈಜಾಕ್ ಮಾಡಿ ಈ ಕೆಲವರು ಡೂಪ್ಲಿಕೇಟ್ ಮಾಡಿಬಿಟ್ಟು ಫೋಟೋಶಾಪಲ್ಲಿ ದೇಹ ಒಬ್ರದ್ದಾಗಿದ್ದರೆ ತಲೆ ಒಬ್ರದ್ದಾಗಿ ಮಾಡಿಬಿಡ್ತಾರೆ ನೋಡ್ರಿ. ಅಂಥ ತಪ್ಪು ದೇವ್ರ ಹೆಸರಲ್ಲೂ ಮಾಡಿದ್ವಿ ನಾವು. ಈಗ ಲಿಂಗ ಬಂದು ನಿರಾಕಾರ ತತ್ವಂದು, ತಲೆ ಬಂದ್ಬಿಟ್ಟು ಪಾರ್ವತಿ ಪತಿದು ಹಾಕ್ಬಿಟ್ಟು ಎರಡನ್ನೂ ಒಂದೇ ಮಾಡಾಕ್ಬಿಟ್ವಿ. ಯಾಕಂದ್ರೆ ನಾವು ತಲೆಗಳನ್ನ ಜೋಡಿಸಿ ಜೋಡಿಸಿ ದೇವ್ರುಗಳಿಗೆ ಅಭ್ಯಾಸ ಇದೆ ನೋಡ್ರಿ. ಈ ಗಣಪತಿಗೆ ಮನುಷ್ಯನ ದೇಹ ತಗೊಂಡೋಗಿ ಆನೆ ದೇಹಕ್ಕೆ ಸೇರಿಸಿ ನಾವು ಫೋಟೋಶಾಪೇ ಬೇಕಾಗಿಲ್ಲ ನಮಗೆ, ಅವೆಲ್ಲ ನಡೆದೋಗ್ಬಿಟ್ಟಿದ್ದಾವೆ. ಈಗ ನಾವು ತಪ್ಪು ಮಾಡಿದ್ರೆ ಅವ್ರು ಜೈಲಿಗೆ ಹಾಕ್ತಾರೆ. ಸೊ ಹಿಂಗೆಲ್ಲ ನಡೆದೋಗ್ಬಿಟ್ಟಿದೆ. ಆದ್ದರಿಂದ ನಾವು ಈ ಶಿವನ ಹೆಸರನ್ನು ಹೈಜಾಕ್ ಮಾಡಿಕೊಂಡು ಪಾರ್ವತಿಪತಿಯ ಮುಖವಾಡವನ್ನು ಲಿಂಗಕ್ಕಾಕಿ ನಾವು ನಕಲಿ ಅಂದರೆ ಡೂಪ್ಲಿಕೇಟು ನಾವು ಮಾಡಿದ್ದೀವಿ. ಶಿವ ಅಂತೂ ಖಂಡಿತವಾಗಲೂ ಹೈಜಾಕ್ ಆಗಿದ್ದಾನೆ, ಆ ನಿರಾಕಾರ ಶಿವ ಹೈಜಾಕ್ ಆಗಿದ್ದಾನೆ. ಇದನ್ನೇ ನೀವು ನ್ಯಾಯ ತೊಗೊಂಡೋಗ್ಬಿಟ್ಟು, ಈಗ ನಾನು ಇಷ್ಟೊತ್ತು ಹೇಳಿದ್ಮೇಲೆ ಇದು ನ್ಯಾಯ ತೊಗೊಂಡೋಗ್ಬಿಟ್ಟು ರಾಮ, ಕೃಷ್ಣ, ಪಾಂಡವರು ಇವರೆಲ್ಲ ಲಿಂಗ ಸ್ಥಾಪನೆ ಮಾಡೋದಲ್ಲ, ಆದಿಶಂಕರಾಚಾರ್ಯರು ಇವರೆಲ್ಲ ಇದ್ರಲ್ಲ, ಅವ್ರಿಗೆ ನೀವು ನ್ಯಾಯ ಒಪ್ಸ್ರಿ.
ಏನ್ರಿ ನೀವು ಅವಾಗೆಲ್ಲ ಲಿಂಗಗಳನ್ನ ಪೂಜೆ ಮಾಡಿದ್ರಲ್ಲ, ನೀವು ಏನಂತ ತಿಳ್ಕೊಂಡು ಲಿಂಗಗಳನ್ನ ಪೂಜೆ ಮಾಡಿದ್ರಿ ಅಂತ ಕೇಳ್ರಿ. ಅವ್ರು ಖಂಡಿತ ಒಪ್ಪಲ್ಲ. ಈ ಥರ ಪಾರ್ವತಿಪತಿ ಮುಖವಾಡ ಹಾಕಿದ್ದೀವಿ ಅಂತ ಏನಾರು ಅವ್ರಿಗೆ ಅವ್ರು ಇದ್ದಿದ್ದು ಗೊತ್ತಾಗಿದ್ದರೆ ಅವರೇ ಕಂಪ್ಲೇಂಟ್ ಕೊಟ್ಟಿರೋರು, ನೋಡಿ ಹಿಂಗೆಲ್ಲ ಮಾಡಿಬಿಟ್ಟಿದ್ದಾರೆ ಇವರು ಅಂತ. ಆದ್ದರಿಂದ ಲಿಂಗ ಪಾರ್ವತಿ ಪತಿಯ ಕುರುಹಲ್ಲ. ನೀವು ಎಲ್ಲರೂ ದೇವಸ್ಥಾನಗಳಿಗೆ ಹೋದರೆ ಲಿಂಗವನ್ನು ಸೀದಾ ಸೀದಾ ದರ್ಶನ ಮಾಡಿರಿ. ನಿರಾಕಾರ ಶಿವ ಅಂತ ನೀವು ಸೀದಾ ಸೀದಾ ನೀವು ದರ್ಶನ ಮಾಡಬೇಕು. ಒಂದು ವೇಳೆ ಅವರು ಮುಖವಾಡ ಹಾಕಿದರೆ, ಪೂಜಾರಿಗಳು ಮುಖವಾಡ ಹಾಕಿದರೆ ಅವನ್ನ ರಿಕ್ವೆಸ್ಟ್ ಮಾಡಿ ತೆಗೆಸ್ರಿ, ಬೇಡಪ್ಪ ನಾವು ಲಿಂಗ ದರ್ಶನ ಮಾಡೋಕ್ಕೆ ಬಂದಿದ್ದೀವಿ, ನಮಗೆ ಲಿಂಗ ತೋರಿಸ್ರಿ ಸಾಕು, ಅಲ್ಲಿ ಯಾವುದೇ ವ್ಯಕ್ತಿಯ ಮುಖವಾಡ ಹಾಕೋದು ಬೇಡ ಅಂತ ಕೇಳ್ಕೊಳ್ಳಿ. ಅವ್ರು ತೋರಿಸಿದ್ರೆ ನಿಮ್ಮ ಪುಣ್ಯ, ತೋರಿಸ್ಲಾ ಇಲ್ಲ ಅಂದರೆ ನಾವು ಏನು ಮಾಡೋಕ್ಕಾಗುತ್ತೆ.